Hello beautiful souls, welcome to my channel. ಇವತ್ತಿನ ರೀಡಿಂಗ್ಸ್ Timeless reading ಆಗಿರುತ್ತೆ. ನೀವು ಈ ವಿಡಿಯೋದಲ್ಲಿ ರೀಡಿಂಗ್ಸ್ನ ಬಿಲೀಫ್ ಮಾಡೋದು ಬಿಡೋದು ನಿಮ್ಮ ವೈಯಕ್ತಿಕ ಆಗಿರುತ್ತೆ. ಮತ್ತೆ ಫಸ್ಟ್ ಟೈಮ್ ಯಾವಾಗ ನೋಡ್ತೀರೋ ರೆಸನೇಟ್ ಖಂಡಿತ ಆಗುತ್ತೆ. ನಿಮಗೆ ಯಾರಿಗಾದರೂ ಪರ್ಸ್ನಲ್ ರೀಡಿಂಗ್ಸ್ ಇಂಟ್ರೆಸ್ಟ್ ಇದ್ದರೆ ನೀವು ನನ್ನ ವಾಟ್ಸಪ್ ನಂಬರ್ಗೆ ಡಿ ಎಮ್ ಮಾಡಿ ನಿಮ್ಮ ಕ್ವೆಶನ್ಸ್ನ ನಾನು ನಿಮಗೆ ಪರ್ಸ್ನಲ್ ಆಗಿ ರೀಡಿಂಗ್ ಮಾಡಿ ರೆಸ್ಪಾನ್ಸ್ ಕಳಿಸ್ತೀನಿ. ಸದ್ಯಕ್ಕೆ ಯಾವುದೇ ರೀತಿ ಚಾರ್ಜಸ್ ಫೀಸಸ್ ನಾನು ರಿಸೀವ್ ಮಾಡೋದಿಲ್ಲ. ಸೊ ನಾನು ಕಲಿತಾ ಇರೋದ್ರಿಂದ ಫ್ರೀಯಾಗಿ ನಾನು ಮಾಡ್ಕೊಡ್ತೀನಿ. ಈ ಒಂದು ರೀಡಿಂಗ್ ಇವತ್ತಿಂದು ಯಾರಲ್ಲಿ what next, ನಮ್ಮ ನೆಕ್ಸ್ಟ್ ಇಯರ್ ಹೇಗೆ ಸ್ಟಾರ್ಟ್ ಆಗುತ್ತೆ ಅಂತ ಕ್ವೆಶನ್ಸ್ ಇದ್ರೆ ಅವರಿಗೋಸ್ಕರ ಆಗಿರುತ್ತೆ. ಸೊ ನಾನು ಕ್ಲೆನ್ಸ್ ಮಾಡಿ ಕಾರ್ಡ್ಸ್ನ ಪಿಕ್ ಮಾಡ್ತೀನಿ. ಸೊ ಅಷ್ಟರಲ್ಲಿ ನೀವು ನಿಮ್ಮ ಇಷ್ಟವಾಗಿರೋ ದೇವರಿಗೆ ಪ್ರೇ ಮಾಡ್ಕೊಳ್ಳಿ. ಓಕೆ, ನಾನು ಕಾರ್ಡ್ಸ್ ಪಿಕ್ ಮಾಡ್ತೀನಿ. ಸೊ ಫಸ್ಟು ತ್ರೀ ಕಾರ್ಡ್ಸ್ ನಾನು ಪಿಕ್ ಮಾಡಿರ್ತೀನಿ. Okay, let's start. Jai Shriram. Om Namah Shivaya. Okay, so cleanse ಮಾಡೋ ಉದ್ದೇಶ ಬಂದು ನಾನು ಪ್ರತಿಯೊಂದು ರೀಡಿಂಗು ಕ್ಲೆನ್ಸ್ ಮಾಡ್ತೀನಿ. ಸೊ ಅದರಿಂದ ಒಬ್ಬರು ರೀಡಿಂಗ್ ಎಫೆಕ್ಟ್ ಇನ್ನೊಬ್ರಿಗೆ ಆಗಬಾರ್ದು ಅಂತ. ಸೊ ನಾನು ಫಸ್ಟ್ ತ್ರೀ ಕಾರ್ಡ್ಸ್ನ ಪಿಕ್ ಮಾಡಿದ್ದೀನಿ. Ace of Cups, Fool, Justice. Okay, ಈ ಕಾರ್ಡಿನ ಮೇಲೆ ನಾನು ರೀಡಿಂಗ್ಸ್ ಮಾಡ್ತಾ ಇರೋದ್ರಿಂದ ಸೊ ದಯವಿಟ್ಟು ಗಮನ ಇಟ್ಟು ಕೇಳಿ, ಫಸ್ಟ್ ಟೈಮ್ ಕೇಳೋರು. ನಿಮ್ಮ ಜೀವನದಲ್ಲಿ ತಾಳ್ಮೆ, ನೆಮ್ಮದಿ, ಸಪೋರ್ಟ್ನ ಹುಡುಕ್ತಲೇ ಸಫಲರಾಗ್ತೀರಾ. ನಿಮ್ಮ ನೆಕ್ಸ್ಟ್ ಮೂವ್ ಹೇಗಪ್ಪ ಮುಂದೆ ಅಂತ ಅಂದ್ಕೊಳ್ತಾ ಇದ್ರೆ ಧೈರ್ಯನೂ ಇದೆ, ಆದ್ರೆ ಅದ್ರ ಒಂದು ಮನಸ್ಸಿನಲ್ಲಿ ನಾವು ಹೆಜ್ಜೆ ಇಟ್ಟರೆ ಏನಾದರೂ ತಪ್ಪು ಹೆಜ್ಜೆ ಆಗ್ಬಿಟ್ರೆ ಅಂತಾನೂ ನಿಮ್ಗೆ ಯೋಚನೆನೂ ಇದೆ. ಆದ್ರೆ ಯೋಚನೆ ಬೇಡ, ಒಂದೇ ಮನಸ್ಸಿಂದ ನೀವು ಮುಂದೆ ಸಾಗ್ತಾ ಹೋದ್ರೆ ನಿಮಗೆ ಸಕ್ಸಸ್ ಖಂಡಿತ ಇರುತ್ತೆ ನಿಮ್ಮ ದಾರಿಯಲ್ಲಿ. ನಿಮ್ಮ ಎಲ್ಲಾ ಕಷ್ಟ, ಎಫರ್ಟ್, ಸ್ಟ್ರಗಲ್ಸ್ಗೆ ಸಂತೋಷ ಸಿಗ್ ಸಕ್ಸಸ್ ಸಿಗಲಿದೆ. ನೀವು ಯಾವತ್ತೂ ಹಾಕಿರೋ ಬೀಜ ಫಲ ಕೊಡಲಿದೆ. ಯಾವತ್ತೂ ಕಷ್ಟಪಟ್ಟಿದ್ದಾರೆ, ಅದಕ್ಕೆ ರಿಸಲ್ಟ್ಗಾಗಿ ವೇಟ್ ಮಾಡ್ತಿದ್ರೆ ರಿಸಲ್ಟ್ ಕೂಡ ಸಿಗ್ತಾ ಇದೆ. ಸೊ ನಿಮ್ಗೆ ಸೆಲೆಬ್ರೇಷನ್ ಕಾದಿದೆ. So fourth card celebration card ಬಂದಿರೋದ್ರಿಂದ ನಿಮ್ಗೆ ಸೆಲೆಬ್ರೇಷನ್ ಸ್ಟಾರ್ಟ್ ಆಗುತ್ತೆ ನೆಕ್ಸ್ಟ್ ಇಯರ್ ಅಲ್ಲಿ. ಅದ್ರ ಜೊತೆ ನೀವು ಹ್ಯಾಪಿಯಾಗಿ ಇರ್ತೀರಾ. ಸೊ ನಿಮ್ಮಲ್ಲಿ ಎಲ್ಲಾ ತರ ಪವರ್ಸ್ ಕೂಡ ಇದೆ. ಸೊ ಹೈ ವೋಲ್ಟೇಜ್, ತುಂಬಾ ಸ್ಟ್ರೆಂತ್ ಕೂಡ ಇದೆ ನಿಮ್ಮ ಹತ್ರ. ಆದ್ರೆ ನೀವು ಯೋಚನೆ ಮಾಡಿ ಡಿಸಿಷನ್ ತಗೋಬೇಕು, ಆತ್ರ ಬೇಡ. ಸೊ ನಿಮ್ಮ ಸಿಂಹ ಆತ್ರ ಬೇಡ ಅಂತಂದ್ರೆ ಸಿಂಹದ ಬಾಯಿಗೆ ಕೈ ಹಾಕುವಂತ ವ್ಯರ್ಥ ಪ್ರಯತ್ನ ಬೇಡ. ಹುಷಾರಾಗಿ ಹೆಜ್ಜೆ ಇಟ್ಟಲ್ಲಿ ನಿಮ್ಗೆ ಖಂಡಿತ ಸಕ್ಸಸ್ ಸಿಗುತ್ತೆ. ನಿಮ್ಗೆ ಎಲ್ಲಾ ತರ ಸಪೋ ನಿಮ್ಗೆ ಎಲ್ಲಾ ತರ ಸಪೋರ್ಟ್ ಸಿಕ್ಕೇ ಸಿಗುತ್ತೆ. ನಿಮ್ಮಲ್ಲಿ ನಿಮ್ ಬದುಕಲ್ಲಿ ಸಪೋರ್ಟ್, ಲವ್, ಕೇರ್ ಮಾಡೋರು ಎಲ್ಲಾರು ನಿಮ್ ಸರೌಂಡಿಂಗ್ಸ್ ಅಲ್ಲೇ ಇದ್ದಾರೆ. ಸೊ ನೀವು ಯಾವುದೇ ರೀತಿ ತುಂಬಾ ಫೇತ್ನ ಇಟ್ಕೊಳ್ಳಿ, ಫೇತ್ನ ಇಟ್ಕೊಂಡು ಮುಂದೆ ಹೆಜ್ಜೆ ಇಡಿ. ನಿಮ್ ಜೊತೆ ಇರೋರೆಲ್ಲ ನಿಮ್ಗೆ ನಿಮ್ಮ ಯೋಚನೆಗೆ ಸ್ಪಂದಿಸ್ತಾರೆ. ನೀವು ಏನ್ ಥಿಂಕ್ ಮಾಡ್ತೀರೋ ಅದಕ್ಕೆ ನಿಮ್ಗೆ ಬೆಂಬಲವಾಗಿರ್ತಾರೆ. ನಿಮ್ಗೆ ಎಲ್ಲಾ ರೀತಿನೂ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ನೀವು ಹಾಕಿರೋ ಎಫರ್ಟ್ಸು, ಸ್ಟ್ರಗಲ್ಸ್ಗೆ ನಿಮ್ಗೆ ಎಲ್ಲದಕ್ಕೂ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಸೊ ನೆಕ್ಸ್ಟ್ ಇಯರ್ ನಿಮ್ಮ ಮನೆಯಲ್ಲಿ, ನಿಮ್ಮ ಮನಸ್ಸಲ್ಲಿ ಎಲ್ಲದಕ್ಕೂ ಸಂತೋಷ ಸಿಗುತ್ತೆ. ಸೆಲೆಬ್ರೇಷನ್ ಖಂಡಿತ ಇದೆ. ಸೊ ನಿಮ್ಮ ಹತ್ರ will power ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ, ಸೊ ಯೋಚನೆ ಮಾಡಿ ನೀವು ಡಿಸಿಷನ್ ತಗೊಳ್ಳಿ. ಸೊ ನೀವು ತುಂಬಾ ಮೃದು ಮನಸ್ಸವರಾಗಿರ್ತೀರಾ, ನಿಮ್ಗೆ ಅನ್ಕೊಂಡಿದ್ದೆಲ್ಲ ಸಾಧಿಸ್ತೀರಾ. ಸೊ ನೀವು ಗೆದ್ದೇ ಗೆಲ್ತೀರಾ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದ್ರೆ ಈ ವಿಡಿಯೋ ಪ್ಲೀಸ್ ಲೈಕ್ ಮಾಡಿ.